Real star Upendra ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಯುಐ ನಾಳೆ ದೇಶಾದ್ಯಂತ ತೆರೆ ಕಾಣುತ್ತಿದೆ. ಅಭಿಮಾನಿಗಳು ಯುಐ ಕಣ್ತುಂಬಿಕೊಳ್ಳಲು ಕಾಯುತ್ತಿದ್ದರಲ್ಲದೆ ಫ್ಯಾನ್ ಶೋಗಾಗಿ ಕಾಯುತ್ತಿದ್ದಾರೆ. ಆದರೆ davanagere ಯ ಗೀತಾಂಜಲಿ ಚಿತ್ರಮಂದಿರದಲ್ಲಿ ಫ್ಯಾನ್ ಶೋಗೆ ಮುಂಗಡವಾಗಿ ಟಿಕೆಟ್ ನೀಡುತ್ತಿಲ್ಲವೆಂದು ಅಭಿಮಾನಿ ಬಳಗದವರು ಬೇಸರ ವ್ಯಕ್ತಪಡಿಸಿದರು. ಪ್ರತಿ ಸಿನಿಮಾಗೆ ಫ್ಯಾನ್ ಶೋ ಆಯೋಜನೆ ಮಾಡುತ್ತಾರೆ, ಆದರೆ ಗೀತಾಂಜಲಿ ಚಿತ್ರಮಂದಿರದಲ್ಲಿ ಫ್ಯಾನ್ ಶೋ ಆಯೋಜನೆ ಮಾಡಿಲ್ಲ ಎಂದು ಕಿಡಿಕಾರಿದರು. ಈ ಬಗ್ಗೆ ಅಭಿಮಾನಿಗಳ ಜೊತೆ ನಮ್ಮ ಪ್ರತಿನಿಧಿ ಎಂ ಅಣ್ಣೇಶ್ ನಡೆಸಿರುವ ಚಿಟ್ಚಾಟ್ ಇಲ್ಲಿದೆ ನೋಡಿ.
ರಿಯಲ್ ಸ್ಟಾರ್ ಉಪೇಂದ್ರರವರ ಬಹು ನಿರೀಕ್ಷಿತ ಸಿನಿಮಾ ಯುಐ ನಾಳೆ ದೇಶಾದ್ಯಂತ ಬಿಡುಗಡೆಗೊಳ್ಳಲಿದೆ. ಈ ಹಿನ್ನೆಲೆ ಏನು ಚಿತ್ರವನ್ನು ವೀಕ್ಷಿಸಲು ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ನೀವು ನೋಡ್ಬೋದು, davanagere ಯ ಗೀತಾಂಜಲಿ ಚಿತ್ರಮಂದಿರ ಸಾಕಷ್ಟು ಅಲಂಕಾರಗೊಂಡಿರುವಂಥದ್ದು. ಅಂದರೆ ಏನು, ನಾಳೆ ಚಿತ್ರ ರಿಲೀಸ್ ಇರುವುದರಿಂದ ಉಪ್ಪಿ ಚಿತ್ರ ಅಂದರೆ ಏನಾದ್ರು ಒಂದು ಸಂದೇಶ ಇರುತ್ತೆ ಅಂತ ಸಾಕಷ್ಟು ಜನ ಅಭಿಮಾನಿಗಳು ಕಾಯ್ತಿದ್ದಾರೆ. ಆದರೆ davanagere ಯಲ್ಲಿ ಏನು ಫ್ಯಾನ್ಸ್ ಶೋ ಅಂತ ಒಂದು ಇರುತ್ತಲ್ಲ, ಆ ಒಂದು ಫ್ಯಾನ್ಸ್ ಶೋಗೆ ಅಭಿಮಾನಿಗಳಿಗೆ ಟಿಕೆಟ್ ಸಿಗದೇ ಇರುವುದು ಬಹಳ ಸಂಕಷ್ಟ, ಅಂದರೆ ಏನೋ ಬೇಸರದ ಸಂಗತಿಯಾಗಿದೆ. davanagere ಯಲ್ಲಿರುವಂತಹ ಅಭಿಮಾನಿಗಳು ಉಪೇಂದ್ರನವರ ಸಿನಿಮಾವನ್ನು ರಾಜ ರಾರಾಜಿಸುವಂತೆ, ಅಂದರೆ ಚಿತ್ರಮಂದಿರದಿಂದ ಹಿಡಿದು ಬ್ಯಾನರ್ ಹಾಕೋದಾಗ್ಲಿ ಅಥವಾ ಹಾಲಿನ ಅಭಿಷೇಕ ಮಾಡೋದಾಗ್ಲಿ ಅಥವಾ ಚಿತ್ರಮಂದಿರಕ್ಕಿಂತ ಮುಂಚೆ ಬರುವಂಥ ಅಭಿಮಾನಿಗಳಿಗೆ ಒಂದು ಸಿಹಿ ವಿತರಣೆ ಆಗಲಿ ಅಥವಾ ಏನೋ ಒಂದು ಊಟದ ವ್ಯವಸ್ಥೆ ಮಾಡೋದಾಗ್ಲಿ ಮಾಡುವಂಥ ಅಭಿಮಾನಿಗಳಿಗೆ ಈಗ ಬೇಸರದ ಸಂಗತಿ. ಅಂದರೆ ಏನು, ಫ್ಯಾನ್ ಶೋಗೆ ಒಂದು ಫ್ಯಾನ್ಸ್ ಶೋಗೆ ಒಂದು ಟಿಕೆಟ್ ನೀಡದೇ ಇರುವುದು ಸಾಕಷ್ಟು ಗೊಂದಲಕ್ಕೆ ಸೃಷ್ಟಿಯಾಗಿದೆ. ಅಂದರೆ ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಸಹ ನಾವು ನೋಡ್ಬೋದು. ಅಂದರೆ ಏನೋ ಒಂದು ಚಿತ್ರಮಂದಿರ ಜನಗಳು ನೋಡ್ಬೇಕಂದ್ರೆ ಅದಕ್ಕೆ ಫ್ಯಾನ್ಸ್ ಏನು ಫ್ಯಾನ್ಸ್ ಇರ್ತಾರಲ್ಲ, ಅವ್ರು ಮುಂದಾಗಿ ಒಂದು ಚಿತ್ರವನ್ನು ಪಬ್ಲಿಸಿಟಿ ಮಾಡುವಂಥ ಕೆಲಸ ಮಾಡ್ತಾರೆ. ಅಂದರೆ ಬರ್ನ್ಸಿಂಗು, ಹೂವಿನ ಹಾರ, ಈ ಥರ ಏನು ಬ್ಯಾನರ್ಗಳಿದೆ ಅಲ್ಲ, ಪೂಜೆ ಮಾಡೋದಾಗಲಿ, ಸಿನಿಮಾ ಹಂಡ್ರೆಡ್ ಡೇಸ್ ಮುಟ್ಟಬೇಕು ಅಂತ ಒಂದು ಸಂದೇಶವನ್ನು ಫ್ಯಾನ್ಸ್ಗಳು ಈಗ ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಮಾಡುವಂಥ ಕೆಲಸ ಆಗಿದೆ. ಆದರೆ davanagere ಯಲ್ಲಿರುವಂತಹ ಉಪ್ಪಿ ಅಭಿಮಾನಿಗಳಿಗೆ ಈಗ ನಿರಾಸೆ ಉಂಟಾಗಿದೆ. ಅಂದರೆ ಏನು, ಫ್ಯಾನ್ಸ್ ಹೋಗಿ ಟಿಕೆಟ್ ನೀಡದೇ ಇರುವುದು ಅವರಿಗೆ ಒಂದು ಆತಂಕ, ಅಂದರೆ ಬೇಸರದ ಸಂಗತಿಯಾಗಿದೆ. ನಮ್ಮ ಜೊತೆಗೆ ಉಪ್ಪಿ ಅಭಿಮಾನಿಗಳಿದ್ದಾರೆ, ಅಭಿಮಾನಿ ಸಂಘದವರಿದ್ದಾರೆ, ಮಾತಾಡೋಣ, ಏನು ಸಮಸ್ಯೆ ಅಂತ ಕೇಳೋಣ. ಸರ್, ಈಗ ಫ್ಯಾನ್ಸ್ ಹೋಗಿ ಟಿಕೆಟ್ ನೀಡ್ತಾ ಇಲ್ಲ ಅಂತ ಕೇಳ್ಪಟ್ಟೆ, ಏನು ಸಮಸ್ಯೆ ಸರ್?
ಖಂಡಿತ ನೀಡ್ತಲ್ಲ, ನೀಡ್ತಲ್ಲ.
ಯಾಕೆ
ಸಮಸ್ಯೆನೇ ನಮಗೆ ಟಿಕೆಟಿಂದೇ ಸಮಸ್ಯೆ ಅಲ್ವಾ? ಟಿಕೆಟಿಂದೇ ಸಮಸ್ಯೆ ನಮಗೆ. ಈಗ ನಾಳೆ ಆನ್ಲೈನು ಅನ್ನೋದು ಬಿಟ್ಟಿದ್ದಾರೆ, ಮುಂಗಡವಾಗಿ ಬಿಟ್ಟಿದ್ದಾರೆ, ರಾಜ್ಯಾದ್ಯಂತ ಆನ್ಲೈನ್ ಬಿಟ್ಟಿದ್ದಾರೆ. ಈಗ ಎಲ್ಲ ಜಿಲ್ಲೆಗಳಿಗೂ ಸಂಬಂಧಪಟ್ಟಾಗೆ ನಮ್ಮದು davanagere ಜಿಲ್ಲೆ ಅಲ್ವಾ, ಯಾಕೆ ಟಿಕೆಟ್ ಕೊಡ್ತಾ ಇಲ್ಲ? ಆನ್ಲೈನ್ ಬಿಟ್ಟಿದ್ದೀವಿ, ಅದು ಲಾಕ್ ಮಾಡೋಕ್ಕೆ ಬರಲ್ಲ, ನೀವು ಮುಂಚಿತವಾಗಿ ಹೇಳ್ರಿ ಅಂದರೆ ಮುಂಚಿತವಾಗಿ ಯಾವಾಗ ಹೇಳ್ಬೇಕು ನಾವು? ಏನು ಹೋದ ತಿಂಗಳು ಹೇಳ್ಬೇಕಾಗಿತ್ತ ನಾವು ನಮಗೆ ಈ ಥರ ಟಿಕೆಟ್ಗಳು? ಈಗ ನಾಲ್ಕು ಬಣ ಬಂದಿದ್ದೇವೆ, ನಾಲ್ಕು ಬಣ ಆದ್ರೆ ಅವ್ರಿಗೆ ಇಷ್ಟಿಷ್ಟು ಟಿಕೆಟ್ಗಳು ಅಂತ ಕೇಳ್ತಾ ಇರ್ತಾರೆ. ಅದನ್ನು ಅವ್ರು ಸಹಕಾರ ಮಾಡಿಬಿಟ್ಟು ನೀವು ಆನ್ಲೈನ್ ಮಾಡಿ ಸ್ವಾಮಿ. ಅದನ್ನು ಮಾಡೋದು ಬಿಟ್ಬಿಟ್ಟು ನೀವು ನಾಳೆ ಬೆಳಗ್ಗೆ ಆರು ಗಂಟೆಗೆ ಬನ್ನಿ, ಆನ್ಲೈನ್ಗಳು ನಾವು ಲೆಕ್ಕ ಮಾಡ್ಕೊಳ್ತೀವಿ, ಆಮೇಲೆ ಉಳಿದ್ರೆ ಕೊಡ್ತೀವಿ ಅಂದಾಗ ನಾವು ಅಭಿಮಾನಿಗಳು ಬಂದಿರತಕ್ಕಂಥವ್ರು ಏನು ಮಾಡಬೇಕು? ನಾಳೆ ಒಂದು ವಿಶೇಷವಾಗಿ ರಾಜ್ಯ ಮತ್ತು ದೇಶಾದ್ಯಂತ ಎಲ್ಲ ಚಿತ್ರಮಂದಿರ ಬಿಡುಗಡೆ ಆಗ್ತಾಯಿದೆ.
ಒಂದು ಆಡಂಬರ ಇರುತ್ತೆ, ಒಂದು ಆಚರಣೆ ಇರುತ್ತೆ, ಹೌದಾ ಇಲ್ವಾ? ಅವನ್ನೆಲ್ಲ ನಾವು ಮಾಡ್ಕೋಬೇಕಂದ್ರೆ ಒಂದು ಗಂಟೆ ಮುಂಚೆ ಬಂದು ನಾವು ತಗೋಬೇಕು ಅದನ್ನೆಲ್ಲ.
ಈಗ ಒಂದು ಚಿತ್ರ ಒಂದು ಚಿತ್ರಮಂದಿರಕ್ಕೆ ಒಂದು ಚಿತ್ರ ಬರ್ತದೆ ಅಂದರೆ ಅಭಿಮಾನಿಗಳು ಆ ಚಿತ್ರವನ್ನು ಯಾವ ರೀತಿ ಆ ಸಂಭ್ರಮಾಚರಣೆ ಮಾಡ್ತಾರೆ ಅಂದರೆ ಪಟಾಕಿ ಸಿಡಿಸ್ತಾರೆ, ಇದಕ್ಕೆಲ್ಲ ಅಲಂಕಾರ ಮಾಡ್ತಾರೆ. ನಿಮಗೆ ಒಂದು ಟಿಕೆಟ್ ಸಿಕ್ಕಿಲ್ಲ ಅಂದರೆ ಯಾವ ರೀತಿ ಆದರೆ ಈ ಥರ ಆದರೆ ಅಂತ?
ಅದೇ ನಮಗೆ ಮನಸ್ಸಿಗೆ ಬೇಸರದ ಸಂಗತಿ. ಈಗ ನಮ್ಮ ಕೈಯಲ್ಲಿ ಟಿಕೆಟ್ ಇತ್ತಂದರೆ ನಾವು ಮಾಡತಕ್ಕಂಥ ಕಾರ್ಯಗಳು ಮಾಡಿದ ನಂತರ ನಾವು ಸಿನಿಮಾ ಮಂದಿರಕ್ಕೆ ಈಗ ಟಿಕೆಟ್ ನಮ್ಗೆ ಕೊಟ್ಬಿಟ್ರೆ ನಾನು ಒಳಗಡೆ ಹೋಗಿ ಕೊಡ್ತೀನಿ, ನೀವು ಮಾಡ್ಕೊಂಬರ್ರಿ ಅನ್ನೋರು ಇರ್ತಾರೆ. ಮನೇಲಿ ಬರ್ತಾ ಇದ್ದೀನಿ ಅಂತ ಒಬ್ರು ಹೇಳ್ತಾರೆ, ಹೊರಗಡೆಯಿಂದ ಬರ್ತಾ ಇದ್ದೀನಿ, ಬಸ್ಸಲ್ಲಿದ್ದೀನಿ, ಬೈಕಲ್ಲಿ ಬರ್ತಾ ಇದ್ದೀನಿ, ಟ್ರಾಫಿಕಲ್ಲಿದ್ದೀನಿ ಅನ್ನೋ ಸಮಸ್ಯೆಗಳಿರುತ್ತೆ. ನಾ
ಮುಂಗಡ ಟಿಕೆಟ್ ಯಾಕೆ ಕೊಡ್ತಿಲ್ಲ ಆನ್ಲೈನ್?
ಆನ್ಲೈನ್ ಸಮಸ್ಯೆನೇ ನಮಗೆ ಮುಂಗಡವಾಗಿ ಕೊಡೋಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅಭಿಮಾನಿಗಳು ಶೋ ಅಂತ ನೀವುಗಳು ಯಾಕೆ ತೊಗೊಂಡಿದ್ದೀರಾ ಬೆಳಗಿನ ಆಟ, ಹೌದಾ ಇಲ್ವಾ? ಬೆಳಗಿನ ಆಟ ನೀವು ಅಭಿಮಾನಿಗಳು ಆಟ ಅಂತ ನೀವು ಏನಕ್ಕೆ ಪ್ರ ಪ್ರದರ್ಶನ ಮಾಡ್ತಾಯಿದ್ದೀರಾ ಸಿನಿಮಾನ ಚಿತ್ರಮಂದಿರದಲ್ಲಿ? ಅಭಿಮಾನಿಗಳಿಗೆ ಮೊದಲು ಮಾನ್ಯತೆ ಕೊಟ್ಬಿಟ್ಟು ನೀವು ಆನ್ಲೈನು ಮತ್ತು ಎಲ್ಲ ಲೈನ್ಗಳು ತಗೊಳ್ರಿ, ನಾವು ಅದಕ್ಕೆ ತಿರಸ್ಕರಿಸ್ತಾ ಇಲ್ಲ. ಅಭಿಮಾನಿಗಳಿಗೆ ಮೊದಲು ಮುಂಗಡವಾಗಿ ಕೊಡ್ರಿ. ಇವತ್ತು ಈಗ ಬೇರೆ ರಾಜ್ಯದಲ್ಲಿ ಮುಂಗಡವಾಗಿ ಒಂದು ವಾರ ಮುಂಚೆನೇ ಕೊಟ್ಟಿದ್ದಾರೆ ಟಿಕೆಟ್ಗಳು. ಅಭಿಮಾನಿಗಳಿಗೆ ಮೊದಲು ಮಾನ್ಯತೆ ಕೊಟ್ಬಿಟ್ಟು ಆಮೇಲೆ ಆನ್ಲೈನ್ಗಳು ನೀವು ಸಂಪರ್ಕದಲ್ಲಿ ತಗೊಳ್ರಿ. ಅದು ನಿರ್ಮಾಪಕರಿಗೆ ಹೋಗಿ ಕೇಳ್ರಿ ಅಂತ ಹೇಳಿದ್ರೆ ನಾವೇನು ನಿರ್ಮಾಪಕರು ನಾವುಗಳು ಆತ್ರೇನ್ರಿ? ಏನು ಅಕ್ಕಪಕ್ಕ ಸ್ನೇಹಿತರುಗಳು ನಾವುಗಳು ನಂಬರ್ಗಳು ಇಟ್ಕೊಳ್ಳೋಕ್ಕೆ ಕೇಳಿದ್ವಿ, ಸಂಪರ್ಕನ ತಗೊಂಡ್ವಿ, ಅವ್ರುಗಳು ಮಾಹಿತಿ ಸರಿಯಾಗಿ ಕೊಡ್ತಾ ಇಲ್ಲ. ಅದು ನೀವು ಚಿತ್ರದ ಮಂದಿರದಲ್ಲಿ ಕೇಳ್ರಿ ಅಂತ ಹೇಳ್ತಾ ಇದ್ದಾರೆ. ಇವ್ರುಗಳು ನೋಡಿದ್ರೆ ನಾವು ಆನ್ಲೈನ್ ಆನ್ಲೈನ್ ಅಂತಲೇ ನಮಗೆ ಹೇಳ್ತಾ ಇದ್ದಾರೆ. ಅಭಿಮಾನಿಗಳು ಏನು ಮಾಡ್ಬೇಕು? ನಾವು ನಾಳೆ ಸಿನಿಮಾ ನೋಡ್ಬೇಕು, ನಾವು ನಮಗೆ ಮುಂಗಡವಾಗಿ ಟಿಕೆಟ್ಗಳು ಬೇಕು ನಮಗೆ.
ಈಗ ಕನ್ನಡ ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರ ನೋಡೋರೇ ಕಡಿಮೆ ಆಗಿದೆ. ಅಂದರೆ ಫಿಲಮ್ ಯಾರು ನೋಡ್ತಾ ಇಲ್ಲ ಈಗ ಈಗಿನ ಕಾಲದಲ್ಲಿ. ಅಂಥ ಚಿತ್ರಮಂದಿರವನ್ನು ಜನ ಬರುವಂತೆ ನೀವು ಮಾಡೋವಂಥವ್ರು ಅಂದರೆ ಬರ್ಡ್ಸಿಂಗು ಮತ್ತು ಏನು ಬ್ಯಾನರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡೋವಂಥವ್ರು ನೀವು ಅಭಿಮಾನಿಗಳು. ನಿಮಗೆ ಟಿಕೆಟ್ ಸಿಕ್ಕಿಲ್ಲ ಅಂದರೆ ಹೆಂಗೆ ಸರ್?
ಸರ್, ಇದು ಪ್ರಾಬ್ಲಮ್ ಬಂದು ಆನ್ಲೈನು. ಇವರು ಆನ್ಲೈನ್ ಬಿಟ್ಟಿದ್ದೀವಿ, ಆನ್ಲೈನ್ ಬಿಟ್ಟಿರೋದ್ರಿಂದ ನಾವು ಕೊಡೋಕ್ಕಾಗಲ್ಲ, ಇಶ್ಯೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನಾವೇನು ಹೇಳ್ತಿದ್ದೀವಿ, ಇಶ್ಯೂ ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಇಲ್ಲಿ ಸುಮಾರು ಕೆಲಸ ಇರ್ತಾವೆ ಸರ್. ಥಿಯೇಟ್ರಲ್ಲಿ ಸುಮ್ಮನೆ ಬಂದ್ವಾ ನೋಡ್ಕೊಂಡು ಹೋದ್ವಾ ಮಾಡೋರಲ್ಲ ನಾವು. ನಮ್ದು ಇಲ್ಲಿ ಸುಮಾರು ಕೆಲಸ ಇರ್ತೈತೆ, ಸಿಹಿ ಹಂಚೋದಿರುತ್ತೆ, ಬ್ಯಾನರು ಕಟೌಟ್ರು ಅವೆಲ್ಲ ಸುಮಾರು ಕೆಲಸ ಇರ್ತೈತೆ. ಬರೋರು ವೆಯ್ಟ್ ಮಾಡ್ಬೇಕು ನಾವು. ಸುಮಾರು ಜನ ಬರ್ತಿರ್ತಾರೆ ನಮ್ಮನ್ನೇ ನಂಬ್ಕೊಂಡೆ, ಇವರು ಅಭಿಮಾನಿಗಳಿದ್ದಾರಪ್ಪ, ಇವ್ರ ಹತ್ರ ಹೋದ್ರೆ ನಮಗೆ ಟಿಕೆಟ್ ಸಿಗುತ್ತೆ. ಫಸ್ಟು ಪ್ರಿಫರೆನ್ಸ್ ನಾವು ಅವ್ರಿಗೆ ಕೊಡಬೇಕಾಗಿರುತ್ತೆ. ಸಿನಿಮಾ ಹೆಂಗೆ ಅಂದರೆ ಸರ್, ಈಗ ಥಿಯೇಟ್ರಿಗೆ ಬರೋದು ಕಡಿಮೆ ಆಗಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಇದು ಸಿನಿಮಾ ಅಂತ ಅನ್ಕೊಂಡಿಲ್ಲ ಸರ್ ಯಾರನ್ನು. ಇದು ಬಂದು ಭವಿಷ್ಯ ಸರ್. ಎರಡು ಸಾವಿರದ ಇಪ್ಪತ್ತೈದರಿಂದ ಬದಲಾವಣೆಗೆ ಒಂದು ಚಾನ್ಸ್ ಇದು. ಈ ಮೂವಿ ಗೆಲ್ಬೇಕು ಅಂತ ತೆಗ್ದಿಲ್ಲ ಸರ್, ನಾವು ಗೆಲ್ಬೇಕು ಅಂತ ತೆಗ್ದಿರೋ ಸಿನಿಮಾ ಅಂತ ಅನಿಸಿಕೆ ಸರ್ ನಮ್ಮದು. ಏನಾಗುತ್ತೆ, ನಾವು ಹೆಂಗಿರ್ಬೇಕು, ನಾವು ಏನು ಮಿಸ್ಟೇಕ್ ಮಾಡಿದ್ವಿ, ಏನು ಮಾಡಬಾರ್ದು ಮುಂದೆ, ಅದು ನೋಡೋ ಕ್ಯೂರಿಯಾಸಿಟಿನೇ ಇದು ಒಂದು ಚಿತ್ರವಾಗಿ ಬರ್ತೈತೆ ಸರ್. ಇವರು ಥಿಯೇಟ್ರವರು ಏನು ಮಾಡಬೇಕು, ಅಭಿಮಾನಿಗಳಿಗೆ ಅಂತ ಹೇಳಿದಾಗ ಇಡೀ ಥಿಯೇಟ್ರದ್ದೇ ಬುಕ್ ಮಾಡ್ತಾಯಿಲ್ಲ ಸರ್. ನಾವೇನು ನಾವು ಲಿಮಿಟೆಡ್ ಸೀಟ್ ಕೇಳ್ತಾ ಇದ್ದೀವಿ ಅಷ್ಟೇ. ಏನಕ್ಕೆ ಅಂದರೆ ನಮಗೆ ಟೈಮ್ ಸಾಲಲ್ಲ. ಆವತ್ತಿನ ಸಹ ಬೆಳಗ್ಗೆ ಆರು ಗಂಟೆ ಬಂದು ತೊಗೊಳ್ರಿ ಅಂತ ಹೇಳಿದರೆ ಅವಾಗ ನಾವು ಬರೋಕ್ಕಾಗಲ್ಲ, ಯಾಕಂದ್ರೆ ನಮಗೆ ಸುಮಾರು ಕೆಲಸ ಇರುತ್ತೆ. ಅದು ಅವ್ರಿಗೆ ಅರ್ಥ ಆಗಬೇಕಾಗೈತೆ ಸರ್.
ಇದು ಅಭಿಮಾನಿಗಳ ಮಾತು. ಏನು ಒಂದು ಚಿತ್ರಮಂದಿರಕ್ಕೆ ಒಂದು ಚಿತ್ರ ಬರುತ್ತೆ ಅಂದರೆ ಅದು ಸಾಕಷ್ಟು ತಯಾರಿಗಳು ನಾವು ಮಾಡ್ಕೊಂಡಿರ್ತೀವಿ. ಅದರಲ್ಲೂ ರಿಯಲ್ ಸ್ಟಾರ್ ಉಪೇಂದ್ರ ಅಂದರೆ ಕಬ್ಜಾ ನಂತರ ಬರ್ತಿರುವಂತಹ ಯು ಐ ಚಿತ್ರ ಸಾಕಷ್ಟು ಒಂದು ಆ, ಏನೋ ಒಂದು ಕಥೆಯನ್ನು ಒಳಗೊಂಡಿರುತ್ತೆ. ಅಂದರೆ ಸಾಮಾನ್ಯವಾಗಿ ಉಪೇಂದ್ರ ಸಿನಿಮಾ ಅಂದರೆ ಒಂದು ಏನೋ ಒಂಥರ ಡಿಫ್ರೆಂಟ್ ಇರುತ್ತೆ. ಆ ಸಿನಿಮಾ ನೋಡೋಕ್ಕೆ ನಾವು ಕಾತುರದಿಂದ ಕಾಯ್ತಾ ಇರ್ತೀವಿ. ಸಾಕಷ್ಟು ಆ, ಏನು ಸಂಭ್ರಮಾಚರಣೆಯನ್ನು ಮಾಡೋಕ್ಕೂ ನಾವು ಕಾಯ್ತಾ ಇರ್ತೀವಿ. ಆದರೆ ನಮಗೆ ಟಿಕೆಟ್ ಸಿಕ್ಕಿಲ್ಲ ಅಂದರೆ ಯಾವ ರೀತಿ ಅಂತ ಸಂಕಷ್ಟವನ್ನು ಈಗ ಹೊರ ಹಾಕಿರುವಂಥದ್ದು. ಆದಷ್ಟು ಮಟ್ಟಿಗೆ ಏನು ಚಿತ್ರಮಂದಿರದ ಒಬ್ಬ ಯಾರಾದರೂ ಈ ಇವರಿಗೆ ಅಂದರೆ ಏನು ಆ, ಸಂಬಂಧಪಟ್ಟಂಥವರು, ಚಿತ್ರಮಂದ ಚಿತ್ರಮಂದಿರಕ್ಕೆ ಸಂಬಂಧಪಟ್ಟಂಥವರು ಅಭಿಮಾನಿಗಳಿಗೆ ಫ್ಯಾನ್ಸ್ ಹೋಗಿ ಮುಂಗಡವಾಗಿ ಟಿಕೆಟ್ ನೀಡಬೇಕೆಂಬುದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾ ಪರ್ಸನ್ ಜಯಪ್ಪ ಜೊತೆ ಅಣ್ಣೇಶ್, one kannada news, davanagere.